ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. ಕನ್ನಡ ಸಿನಿಮಾ ರಂಗದ ಯಂಗ್ ಮ್ಯೂಸಿಕ್ ಡೈರೆಕ್ಟರ್ ಜೊತೆಗೆ ಪ್ರತಿಭಾವಂತ ನಟ, ಸಿನಿಮಾ ರಂಗವನ್ನೇ ಉಸಿರಾಗಿಸಿಕೊಂಡ ಕುಟುಂಬದಲ್ಲಿ ಹುಟ್ಟಿ ಬಂದ ಕುಡಿ ಅಂದ್ರೆ ಅದು vasuki vaibhav. ಬಹುಶಃ vasuki vaibhav ಬಿಗ್ ಬಾಸ್ಗೆ ಬರದೇ ಇದ್ದಿದ್ರೆ ಈ ಮಟ್ಟಿಗಿನ ಹೆಸರು ಮಾಡ್ತಾ ಇದ್ರೋ ಇಲ್ವೋ ಗೊತ್ತಿಲ್ಲ. ಯಾಕಂದ್ರೆ ವಾಸುಕಿ ಅನ್ನೋ ಅತ್ಯದ್ಭುತ ಪ್ರತಿಭೆ ಬಿಗ್ ಬಾಸ್ಗೆ ಬರೋದಿಕ್ಕೂ ಮೊದಲು ಬಹುತೇಕರಿಯನ್ ನಮಗೂ ಸಹ ಗೊತ್ತಿರಲಿಲ್ಲ. ಬಿಗ್ ಬಾಸ್ ಅನ್ನೋ ವೇದಿಕೆ ಇವರ ಟ್ಯಾಲೆಂಟ್ ಅನಾವರಣ ಮಾಡೋದಕ್ಕೆ ಅತ್ಯದ್ಭುತ ಪ್ಲಾಟ್ಫಾರ್ಮ್ ಆಯಿತು. ವಾಸುಕಿ ಕೂಡ ಅದನ್ನ ಅದ್ಭುತವಾಗಿ ಬಳಸ್ಕೊಂಡ್ರು. ಅದರಲ್ಲೂ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಇವರು ಹಾಡಿದ್ದ ಮನಸ್ಸಿಂದ ಯಾರೋನು ಕೆಟ್ಟೋರಲ್ಲ ಹಾಡು ಈಗ ಸಿಕ್ಕಾಪಟ್ಟೆ ಹಿಟ್ಟಾಯಿತು. ಅದರಲ್ಲೂ ಬಿಗ್ ಬಾಸ್ ಮನೆಯಲ್ಲಿದ್ದಾಗ ಇವರು ಹಾಡಿದ್ದ ಮನಸ್ಸಿಂದ ಯಾರೋನು ಕೆಟ್ಟೋರಲ್ಲ ಹಾಡು ಸಿಕ್ಕಾಪಟ್ಟೆ ಹಿಟ್ಟಾಗಿತ್ತು ಬಿಡಿ. ಆಮೇಲೆಯೇ ಅದೃಷ್ಟ ಅನ್ನೋದು ಇವರನ್ನ ಕೈ ಹಿಡಿದು ಕರ್ಕೊಂಡು ಹೋಗಿದ್ದು. ಈಗೀಗಂತೂ ಸಿಕ್ಕಾಪಟ್ಟೆ ಬ್ಯುಸಿಯಾಗ್ಬಿಟ್ಟಿದ್ದಾರೆ. ಡಾಲಿ ಧನಂಜಯ್ ನಿರ್ಮಾಣದ ಬಹುತೇಕ ಸಿನಿಮಾಗಳಿಗೆ ವಾಸುಕಿಯದ್ದೇ ಸಿನಿಮಾ ನಿರ್ದೇಶನ. ಟಗರು ಪಲ್ಯ ಆಗಿರಬಹುದು, ಬಡವ ರಾಸ್ಕಲ್ ಆಗಿರಬಹುದು, ಹೀಗೆ ಹಲವಾರು ಸಿನಿಮಾಗಳಿಗೆ ಸಂಗೀತ ನಿರ್ದೇಶನ ಮಾಡಿ ಸೈ ಅನ್ಸ್ಕೊಂಡವರು vasuki vaibhav. ಆತ್ಮೀಯರೇ, vasuki vaibhav ಬಗ್ಗೆ ಹೇಳ್ತಾ ಹೋದ್ರೆ ಸಾಕಷ್ಟು ವಿಷಯ ಇದೆ, ಅದನ್ನ ಮುಂದಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ಇವತ್ತು vasuki vaibhav ಅವರ ಪತ್ನಿ ಬಗ್ಗೆ ಹೇಳ್ತಾ ಹೋಗ್ತೀವಿ. ವಾಸುಕಿ ಅವರ ಪತ್ನಿ ಯಾರು, ಇವರ ಹಿನ್ನೆಲೆ ಏನು, ಇಬ್ರು ಪ್ರೀತಿ ಮಾಡಿದ್ದಾದ್ರೂ ಎಲ್ಲಿ, ಈಗ ವಾಸುಕಿ ಹೆಂಡತಿ ಏನ್ ಮಾಡ್ತಿದ್ದಾರೆ, ಗುಟ್ಟಾಗಿ ಮದುವೆ ಆಗಿದ್ಯಾಕೆ, ಇದೆಲ್ಲದರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಸಂಗೀತ ನಿರ್ದೇಶಕ vasuki vaibhav ಮದುವೆಯಾಗಿ ಒಂದು ವರ್ಷ ಆಗ್ತಾ ಬಂತು. ತಾವು ಹಸೆಮಣೆ ಏರೋವರೆಗೂ ತಮ್ಮ ಜೀವದ ಗೆಳತಿ ಯಾರು ಅನ್ನೋ ಗುಟ್ಟನ್ನ ಬಿಟ್ಕೊಟ್ಟಿರ್ಲಿಲ್ಲ vasuki vaibhav. ಅಷ್ಟೇ ಯಾಕೆ, ಮದುವೆಗೆ ಇನ್ನೆರಡು ದಿನ ಇದೆ ಅನ್ನೋವಾಗ್ಲೂ ತಮ್ಮ ಮದುವೆ ಬಗ್ಗೆ ಎಲ್ಲೂ ಹೇಳ್ಕೊಂಡಿರ್ಲಿಲ್ಲ. ಅಷ್ಟು ಗುಟ್ಟು ಗುಟ್ಟಾಗಿ ಮದುವೆ ಮಾಡಿ ಮುಗಿಸ್ಕೊಂಡಿದ್ರು. ಅದ್ಯಾಕೆ ಗುಟ್ಟಾಗಿ ಮದುವೆ ಆದ್ರು ಅನ್ನೋದನ್ನ vasuki vaibhav ಅವರೇ ಹೇಳಬೇಕು. ಆತ್ಮೀಯರೇ, vasuki vaibhav ಮತ್ತು ಅವರ ಪತ್ನಿ ಬೃಂದ ಮನಸಾರೆ ಪ್ರೀತಿಸಿ ಮದುವೆಯಾದವರು. ಏನಿಲ್ಲ ಅಂದ್ರೂ ಸುಮಾರು 6-7 ವರ್ಷ ಪ್ರೀತಿಯಲ್ಲಿದ್ರು. vasuki vaibhav ಹಿರಿಯ ನಟ ಹಾಗೂ ನಿರ್ದೇಶಕ ನಾಗಾಭರಣ ಅವರ ಸಂಬಂಧಿ. ಹೀಗಾಗಿ ಚಿಕ್ಕಂದಿನಿಂದಲೇ ರಂಗಭೂಮಿ ಕಲಾವಿದನಾಗಿ ಬೆಳೆದವರು vasuki vaibhav. ಕಾಲೇಜು ಶಿಕ್ಷಣ ಮುಗಿದ ಮೇಲೆ ರಂಗಭೂಮಿ ಜೊತೆಗಿನ ಒಡನಾಟ ಬಿಟ್ಟಿರ್ಲಿಲ್ಲ. ಹಾಗೆ ನೋಡಿದ್ರೆ ವಾಸುಕಿ ಮತ್ತು ಬೃಂದಾರನ್ನ ಒಟ್ಟಿಗೆ ಸೇರಿಸಿದ್ದೇ ಕಲೆ ಮತ್ತು ರಂಗಭೂಮಿ. ಅದೇನೋ ಹೇಳ್ತಾರಲ್ಲ, ಋಣಾನುಬಂಧ ರೂಪೇಣ ಪತಿ ಪತ್ನಿ ಸುತಾಲಯ ಅಂತ. ಹಾಗೆ ಋಣ ಅನ್ನೋದು ಇವರಿಬ್ಬರನ್ನ ರಂಗಭೂಮಿಯಲ್ಲಿ ಒಂದ್ ಮಾಡ್ತು. ಆತ್ಮೀಯರೇ, ದೊಡ್ಡವರು ಯಾವಾಗ್ಲೂ ಒಂದು ಮಾತು ಹೇಳ್ತಾರೆ, ಪ್ರೀತಿಯಲ್ಲಿ ಬೀಳೋದಕ್ಕೆ ಇಂತಹದ್ದೇ ಜಾಗ ಬೇಕಿಲ್ಲ, ಕೆಲವು ಸಂದರ್ಭ ಮತ್ತು ಸನ್ನಿವೇಶಗಳು ಸಾಕು ಪ್ರೀತಿ ಹುಟ್ಟೋದಕ್ಕೆ ಕಾರಣವಾಗ್ಬಿಡುತ್ತೆ ಅಂತ.
ಯಾಕಂದ್ರೆ ಪರಸ್ಪರ ಪರಿಚಯವೇ ಇಲ್ಲದಿದ್ದ ವಾಸುಕಿ ಮತ್ತು ಬೃಂದ ಪರಿಚಿತರಾಗಿದ್ದು ನಂತರ ಪ್ರೀತಿಯಾಗಿದ್ದೆಲ್ಲವೂ ರಂಗಪಯಣದಲ್ಲೇ. vasuki vaibhav ಜೊತೆಗೆ ಇವರ ಪತ್ನಿ ಕೂಡ ರಂಗಭೂಮಿಯಲ್ಲಿ ಕೆಲಸ ಮಾಡಿದ್ದಾರೆ. ಹಲವು ನಾಟಕಗಳಲ್ಲಿ ಇಬ್ರು ಒಟ್ಟಿಗೆ ನಟಿಸಿದ್ದಾರೆ. ಅಷ್ಟೇ ಯಾಕೆ, ಇಬ್ರು ಸೇರ್ಕೊಂಡು ಬೀದಿ ನಾಟಕಗಳನ್ನು ಮಾಡಿದ್ದಾರೆ. ಹೀಗಾಗಿಯೇ ವಾಸುಕಿ ಮತ್ತು ಬೃಂದ ನಡುವೆ ಹಲವಾರು ವರ್ಷಗಳ ಆತ್ಮೀಯತೆ ಇತ್ತು. ಆತ್ಮೀಯತೆಯೇ ಕೊನೆ ಕೊನೆಗೆ ಪ್ರೀತಿಯಾಗಿ ಚಿಗುರಿತು. ಇಲ್ಲಿ ಮತ್ತೊಂದು ವಿಷಯ ಹೇಳಬೇಕು. ಇವರಿಬ್ಬರ ಮಧ್ಯೆ ಪ್ರೀತಿ ಹುಟ್ಟಿದ್ದೆ ಇಂಟ್ರೆಸ್ಟಿಂಗ್ ಕಥೆ. ಬೆನಕ ತಂಡದಲ್ಲೇ ವಾಸುಕಿ ಮತ್ತು ಬೃಂದ ಇದ್ರು. ಒಮ್ಮೆ ಗೋಕುಲ ನಿರ್ಗಮನ ನಾಟಕ ರಿಹರ್ಸಲ್ ನಡೀತಾ ಇತ್ತು. ಈ ವೇಳೆ ಬೃಂದ ಹಲವು ರೂಲ್ಸ್ ಬಗ್ಗೆ ಮಾತನಾಡ್ತಾ ಇದ್ರು. ಅರೆ, ಇದ್ಯಾರು ನಮ್ ತಂಡದಲ್ಲಿ ರೂಲ್ಸ್ ಬಗ್ಗೆ ಇಷ್ಟೊಂದು ವಿವರಣೆ ನೀಡ್ತಿದಾರಲ್ಲ ಅಂತ ಕುತೂಹಲ ಶುರುವಾಯಿತು. ಅಲ್ಲಿಂದಲೇ ವಾಸುಕಿ ಮತ್ತು ಬೃಂದ ನಡುವೆ ಆತ್ಮೀಯತೆ ಬೆಳೆದಿದ್ದು. ನಂತರ ಸತ್ತವರ ನೆರಳು ಅನ್ನೋ ನಾಟಕದ ತಾಲೀಮು ನಡೀತಿತ್ತು. ಈ ನಾಟಕದ ಕಾರಣದಿಂದಾಗಿ ಆಗಾಗ ಇಬ್ರು ಸಿಗ್ತಿದ್ರು. ಕೊನೆ ಕೊನೆಗೆ ಹೇಗಾಯಿತು ಅಂದ್ರೆ ನಾಟಕದ ಹೆಸರಲ್ಲಿ ಇಬ್ಬರ ಪರಿಚಯ ಸ್ವಲ್ಪ ಜಾಸ್ತಿನೇ ಆಯ್ತು. ಹೀಗೆ ಒಂದು ದಿನ ವಾಸುಕಿಯವರ ನಾಟಕ ಇರುತ್ತೆ. ಆ ವೇಳೆ ಬೃಂದ ಒಂದು ಪ್ರಶ್ನೆ ಹಾಕ್ತಾರೆ, ನಾನ್ ನಿಮ್ಮ ನಾಟಕ ನೋಡಲು ಬಂದ್ರೆ ನನಗೇನ್ ಕೊಡ್ತೀರಾ ಅಂದಿದ್ರಂತೆ. ಆಗ ವಾಸುಕಿ, ನೀವು ಬರೋದಕ್ಕೆ ಸಾಧ್ಯ ಇಲ್ಲ, ನೀವು ಬರಲ್ಲ ಬಿಡಿ ಅಂದಿದ್ರಂತೆ. ಆತ್ಮೀಯರೇ, ಇದಾಗಿ 2-3 ದಿನಕ್ಕೆ ನಾಟಕ ಶುರುವಾಯಿತು. ಬೃಂದ ಕೂಡ ಆ ನಾಟಕ ನೋಡಲು ಬಂದಿದ್ರು. ಆದ್ರೆ ವಾಸುಕಿ ಮುಂದೆ ಎಲ್ಲೂ ಕಾಣಿಸ್ಕೊಂಡಿರಲ್ಲ. ನಾಟಕ ಮುಗಿದ ಮೇಲೆ ವಾಸುಕಿ ಮುಂದೆ ಬಂದು, ನಾನು ನಿಮ್ ನಾಟಕ ನೋಡಿದೆ, ಈಗ ನನಗೇನೋ ಕೊಡ್ತೀರಾ ಅಂತ ಮತ್ತದೇ ಪ್ರಶ್ನೆ ಮಾಡಿದ್ರು. ಆಗ ವಾಸುಕಿಗೆ ಅದೇನನ್ನಿಸ್ತೋ ಗೊತ್ತಿಲ್ಲ, ಎಲ್ಲರ ಮುಂದೆಯೇ ಬೃಂದಾ ಕೆನ್ನೆಗೆ ಮುತ್ತು ಕೊಟ್ಟು ಬಿಡ್ತಾರೆ. ಆ ಕ್ಷಣದವರೆಗೂ ಪಟಪಟ ಅಂತ ಮಾತನಾಡ್ತಾ ಇದ್ದ ಬೃಂದ ಮುತ್ತು ಕೊಡ್ತಿದ್ದಂತೆ ಬ್ಲ್ಯಾಂಕ್ ಆಗಿ ಹೋಗ್ತಾರೆ. ಇದೆಲ್ಲ ಆದಮೇಲೆ ಬೃಂದ ಹಾಗೂ ವಾಸುಕಿ ಬಗ್ಗೆ ಹಲವರು ಮಾತನಾಡಿಕೊಳ್ಳೋದಕ್ಕೆ ಶುರು ಮಾಡ್ತಾರೆ. ಇಬ್ಬರ ನಡುವೆ ಪ್ರೀತಿ ಇದ್ರು ಅದನ್ನ ಅಧಿಕೃತವಾಗಿ ಹೇಳ್ಕೊಂಡಿರಲ್ಲ. ರಂಗಶಂಕರ ಫೆಸ್ಟಿವಲ್ ಸೇರಿದಂತೆ ಸಾಕಷ್ಟು ನಾಟಕೋತ್ಸವಗಳಲ್ಲಿ ಒಟ್ಟಿಗೆ ಸೇರ್ತಿದ್ರು. ಕೊನೆಗೊಂದು ದಿನ ಪ್ರಪೋಸ್ ಮಾಡಲೇಬೇಕು ಅನ್ನೋ ನಿರ್ಧಾರಕ್ಕೆ ಬಂದ ವಾಸುಕಿ ಕಾಲುಂಗುರ, ಕಾಲ್ಗೆಜ್ಜೆ ಮತ್ತು ಕೇಕ್ ತೆಗೆದುಕೊಂಡು ಹೋಗ್ತಾರೆ. ಸಿನಿಮ್ಯಾಟಿಕ್ ಶೈಲಿಯಲ್ಲೇ ನಾನು ನಿನ್ನನ್ನು ಪ್ರೀತಿಸ್ತೀನಿ, ಎಲ್ಲರೂ ಪ್ರೇಮಿಗೆ ಉಂಗುರ ತೊಡಸ್ತಾರೆ, ನಾನ್ ನಿನಗೆ ಕಾಲುಂಗುರ ತೊಡಸ್ತೀನಿ, ಕಾಲ್ಗೆಜ್ಜೆ ಹಾಕ್ತೀನಿ ಅಂತ ಹೇಳಿ ಕಾಲುಂಗುರ ತೊಡ್ಸಿದ್ರಂತೆ. ಈಗ ವಾಸುಕಿ ರಂಗಭೂಮಿಯಿಂದ ಸಿನಿಮಾಗೆ ಬಂದಿದ್ದಾರೆ. ಆದ್ರೆ ಬೃಂದ ಮಾತ್ರ ರಂಗಭೂಮಿಯನ್ನ ಬಿಟ್ಟಿಲ್ಲ. ಇಂಟ್ರೆಸ್ಟಿಂಗ್ ವಿಷಯ ಅಂದ್ರೆ ಬೃಂದ ಶಿಕ್ಷಕಿಯಾಗಿಯೂ ಕಾರ್ಯನಿರ್ವಹಿಸ್ತಿದ್ದಾರೆ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.